ಬಿಜೆಪಿಯ 25 ಜನ ಶಾಸಕರು ಕಾಂಗ್ರೆಸ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಜನತಾದಳದ 13 ಶಾಸಕರು ಕಾಂಗ್ರೆಸ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಅವ್ರ ಪಕ್ಷಗಳನ್ನು ಉಳಿಸ್ಕೊಳ್ಳಿ, ನಮ್ಮ ಸರ್ಕಾರ ಬರೋದು ಆಮೇಲೆ ನೋಡ್ಕೊಳ್ಳೋಣ. ನಮ್ಮ ಸರ್ಕಾರ ತೆಗೆಯೋದನ್ನು BJP ಮತ್ತು JDS ಅವರ ಶಾಸಕರನ್ನ ಅವರು ಭದ್ರವಾಗಿ ಇಟ್ಕೊಳ್ಳಿ, ಆಮೇಲೆ ನೋಡೋಣ. ಆದರೆ ಈಗ ಹೇಳುತ್ತಲ್ಲ, ನಮ್ಮ ಜೊತೆ MP election ಮುಂಚೆನೇ ಸಂಪರ್ಕದಲ್ಲಿದ್ದರು. ಈಗ ಅವರ ಶಾಸಕರನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ, ನಮ್ಮ ಶಾಸಕರನ್ನ ತೆಗೆಯೋದನ್ನ ನೋಡೋಣ. ಆ ಥರ ನಮ್ಮ ಜೊತೆ, ನಮ್ಮ ಹೈಕಮಾಂಡ್ ಜೊತೆ, ನಮ್ಮ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಫಸ್ಟ್ ಪಕ್ಷವನ್ನು ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ, ನಮ್ಮ ಸರ್ಕಾರ ಬೀಳಿಸೋದು ನೋಡ್ಕೊಳ್ಳೋಣ.
ಅಂದ್ರೆ ಬರ್ತಾರಾ ಅಂತ ಹೇಳಿ ನಿಮ್ಮ ಕಾಂಗ್ರೆಸ್.
ಎಲ್ಲ ಸಂಪರ್ಕದಲ್ಲಿದ್ದಾರೆ, ಮಾತುಕತೆ ನಡೀತಾ ಇದೆ.
ಸರ್, JDSನ ಶಾಸಕರು ಸುಮಾರು 12 ಜನ ಸಂಪರ್ಕ ಸರ್, 13 ಜನ.
13, 12 ಅಲ್ಲ 13, ಒಂದ್ಯಾಕೆ ಕಡಿಮೆ ಮಾಡ್ತೀವಿ.
ಹಾಂ, 13 ಜನ ಯಾರ್ಯಾರು?
13 ಜನ ನಮ್ಮ ಸಂಪರ್ಕದಲ್ಲಿ, ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ, ನಮ್ಮ DK Shivakumar ಅವರು, ಸಿದ್ದರಾಮಯ್ಯನವರ ಸಂಪರ್ಕದಲ್ಲಿ ಇದ್ದಾರೆ. ಫಸ್ಟು ಅವ್ರ ಸರ್ಕಾರ, ಅವ್ರ ಪಕ್ಷವನ್ನು ಬಟ್ಟಿ ಮಾಡ್ಕೊಳ್ಳಿ, ನಮ್ಮ ಸರ್ಕಾರ ತೆಗೆಯೋದು ಆಮೇಲೆ ನೋಡೋಣ.
ಸರ್, ಒಂದು ಟಾಕ್ ಬಂದಿತ್ತು ಸರ್.
ಏಕನಾಥ್ ಶಿಂದೆ ಥರ ತಾಯಿಗೆ ದ್ರೋಹ ಮಾಡೋರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ. ಅವರು ಅನ್ನ ಕೊಟ್ಟ ಪಕ್ಷಕ್ಕೆ ಚೂರಿ ಹಾಕಿ ಶಕುನಿ ಕೆಲಸ ಮಾಡಿದ್ರು ಅಂತ ನಮ್ಮಲ್ಲಿ ಆ ಥರ ಕೆಲಸ ಮಾಡೋರು ಯಾರೂ ಇಲ್ಲ. ನಮ್ಮದು 136 ಪ್ಲಸ್ ಇಬ್ಬರು ಪಕ್ಷೇತರ, 138 ಗಟ್ಟಿಯಾದ ಸರ್ಕಾರ. ಏಕನಾಥ್ ಶಿಂದೆ ದ್ರೋಹ ಮಾಡಿ ಅನ್ನ ಕೊಟ್ಟವ್ರಿಗೆ ವಿಷ ಹಾಕಿ ಚಾಕು ಹಿರಿದ್ರು ಅನ್ನೋ ಥರ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ನಾವು ಸ್ಟ್ರಾಂಗ್ ಆಗಿದ್ದೀವಿ. ಸರ್ಕಾರ ಇವತ್ತಿಗೆ ಒಂದು ವರ್ಷ ಈ ಟೈಮಲ್ಲಿ ನಾವು ಗೆದ್ದಿದ್ವಿ. ನಮ್ಮ ಸರ್ಕಾರ ರಚನೆಯಾಗಿ ಇವತ್ತಿಗೆ ಫಲಿತಾಂಶ ಬಂದು ಇವತ್ತಿಗೆ ಒಂದು ವರ್ಷ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಸ್ಟ್ರಾಂಗ್ ಆಗಿ 5 ವರ್ಷ ನಡೆಯುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.